ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಪ್ರೋಮೋ ನೋಡಿದ್ಮೇಲೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಏನಂತಂದ್ರೆ ರಕ್ಷಿತಾ ಮತ್ತು ಧ್ರುವಂತ್ ಅವರು ಸೀಕ್ರೆಟ್ ರೂಮ್ ಮುಂದೆ ಮಾತಾಡ್ತಾ ಇದ್ದಾರೆ, ಕಿಚ್ಚ ಸರ್ ಅಲ್ಲೇ ಪಂಚಾಯತಿ ನಡೆಸ್ತಾ ಇದ್ದಾರೆ, ಹಂಗಂದ್ರೆ ಸೀಕ್ರೆಟ್ ರೂಮ್ ಬರಲ್ವಾ? ಇಲ್ಲಿ ಮುಖ್ಯವಾಗಿ ಈ ಪ್ರೋಮೋದಲ್ಲಿ ನೋಡಿದಾಗ ಧ್ರುವಂತ್ ಅವ್ರು ಪರ್ಮಿಷನ್ ಕೊಟ್ರೆ ಮಾತ್ರ ಮನೆಗೆ ಕಳಿಸ್ತಾರೆ ಅಂತ ರಕ್ಷಿತಾ ಅವ್ರಿಗೆ ಹೇಳ್ತಾರೆ. ಆದ್ರಿಂದ ಸ್ವಲ್ಪ ಜನ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ಅಂದ್ರೆ ಧ್ರುವಂತರ ಪರ್ಮಿಷನ್ ಕೊಡ್ತಾರ ಹಾಗೆ ಹೀಗೆ ಅಂತ. ಮತ್ತೆ ಈ ಆಕ್ಟಿವಿಟಿ ಯಾಕೆ ಆ ರೀತಿ ಕಿಚ್ಚ ಸರ್ ಕೇಳಿದ್ರು? ಮುಖ್ಯವಾಗಿ ಅವ್ರು ರಕ್ಷಿತ್ ಅವ್ರು ಮಾಡಿದ್ ಕರೆಕ್ಟೇ ಇದೆ, ಅವ್ರಿಗೆ ಕ್ಲಾಸ್ ಅಂತೆಲ್ಲ ಜನ ಹೇಳ್ತಾರೆ. ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ತೀನಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹೊಸಬ್ರಾಗಿದ್ರೆ. ಮುಖ್ಯವಾಗಿ ವಿಷಯಕ್ಕೆ ಬರೋಣ. ಏನಂದ್ರೆ ಈಗ ಸೀಕ್ರೆಟ್ ರೂಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಹೋಗಿ ಕಿಚ್ಚ ಸರ್ ಮಾತಾಡಿದ್ದಾರೆ, ಹಂಗಂತ ಸೀಕ್ರೆಟ್ ರೂಮ್ ಅಲ್ಲೇ ಇರಲ್ಲ ಗುರು, ಖಂಡಿತವಾಗ್ಲೂ ಅವರು ಮನೆಗೆ ಕರ್ಕೊಂಡ್ ಬಂದೇ ಬರ್ತಾರೆ, ಮನೇಲೆ ಪಂಚಾಯತಿ ನಡೆಸ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ ಅವ್ರನ್ನ ಮಾತಾಡಿಸಿ ಅವರಿಂದ ಅಲ್ಲಿ ಅಲ್ಲಿ ಕಳಿಸ್ತಾರೆ. ಅಷ್ಟ್ ಬಿಟ್ಟನೆ ಅಲ್ಲೇ ಇದ್ಕೊಂಡು ಇನ್ನೊಂದು ವಾರ CONTINUE ಮಾಡ್ತಾರ. ಹಂಗಂತ ಧ್ರುವಂತ್ ಪರ್ಮಿಷನ್ ಕೊಟ್ರೆ ಮಾತ್ರ ಕರ್ಕೊಂಡು ಹೋಗ್ತಾರ, ಅದು ಚಾನ್ಸೇ ಇಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ಲಾಸ್ಟ್ ಸೀಸನ್ ಅಲ್ಲಿ, ಫೋರ್ತ್ ಸೀಸನ್ ಅಲ್ಲಿ ಪ್ರಥಮ ಮತ್ತೆ ನಮ್ಮ ಮಾಳಿಕ್ ಅವರು ಸೀಕ್ರೆಟ್ ರೂಮ್ ಅಲ್ಲಿ ಇರ್ತಾರೆ. ಆದ್ರೆ ಅವರು ಗುರುವಾರನೇ ಏನೋ ಬಂದಿರ್ತಾರೆ, ವೀಕೆಂಡ್ ಅಲ್ಲೇ ನಡೆದಿರುತ್ತೆ. ಬಟ್ ಈ ಸಲ ಮಾತ್ರ ಡಿಫ್ರೆಂಟ್ ಆಗಿ ಪ್ಲಾನ್ ಮಾಡಿದ್ರ ಅಂತ ಹೇಳ್ಬೋದು. ಆ ಸೀಕ್ರೆಟ್ ರೂಮ್ ಇಂದಾನೆ ಕಿಚ್ಚ ಸರ್ ಪಂಚಾಯತಿ ನಡೆಸ್ತಾ ಇದ್ದಾರೆ. I think ಏನಂದ್ರೆ ಅವ್ರಿಗೂ ಇವ್ರಿಗೆ ಏನಾದ್ರು VT play ಮಾಡಿ ಏನಾದ್ರು ತೋರಿಸ್ತಾರ ಅಂತ ಸಮಥಿಂಗ್ ಸಮಥಿಂಗ್ ಎಲ್ಲ ಇದೆ. ಟ್ವಿಸ್ಟ್ ಅಂತೂ ಇದೆ ಇವತ್ತು ಎಪಿಸೋಡ್ ಅಲ್ಲಿ. ಕೊನೆಯದಾಗಿ ಮನೆ ಕರ್ಕೊಂಡು ಹೋಗ್ಬಿಡ್ತಾರೆ, ಮನೆಯಲ್ಲೇ ಪಂಚಾಯತಿ ನಡೆಸೋದಂತೂ ಸತ್ಯ 100%. ಹಂಗಂತ ಧ್ರುವಂತರ ಪರ್ಮಿಷನ್ ಕೊಟ್ರೆ ಮಾತ್ರ ಕಳಿಸ್ತೀನಿ, ಇಲ್ಲ ಸುಮ್ಮನೆ ಫನ್ ಆಗಿ ಸ್ಟಾರ್ಟಿಂಗ್ ಅಲ್ಲಿ ಮಾತಾಡ್ಬೇಕಾದ್ರೆ ಆ ಬಂದಿರೋ ಮಾತುಗಳು ಅಷ್ಟೇ. ನಾವು ಏನಂತ ಅಂದ್ರೆ ಈ ವಾರ ಪೂರ್ತಿ ಇರಿಟೇಟಿಂಗ್ ಆಗಿರ್ತಾರಲ್ಲ, ಇವ್ರ ಜೊತೆಗೆ ಇರಕ್ಕಾಗಲ್ಲ, ನಂಗೆ ಇರಕ್ಕೆ ಆಗಲ್ಲಪ್ಪ ಅಂತೆಲ್ಲ ರಕ್ಷಿತಾ ಹೇಳಿರ್ತಾರಲ್ವಾ, ಆ ಕಾರಣಕ್ಕೆ ಧ್ರುವಂತನ ಒಪ್ಪಿಸಿದ್ರೆ ಮಾತ್ರ ಪರ್ಮಿಷನ್ ಕೊಡ್ತೀನಿ ಅಂತ ಕೇಳಿದಾಗ ನಾನು ಯಾಕೆ ಒಪ್ಪಬೇಕು, ನಾನು ಯಾಕೆ ನಿನ್ ಮಾತು ಕೇಳ್ಬೇಕಂತ ಧ್ರುವಂತರ ಹೇಳಿದಾಗ ಆ ರೀತಿ ನಾನು ಡಿಸ್ಟರ್ಬ್ ಮಾಡ್ತೀನಿ, ಮಲ್ಗಕ್ಕೆ ಬಿಡಲ್ಲ ಆ ರೀತಿ ಆಗಂತ ಅದು ಫನ್ ಆಗಿ ನಡೆದು ಹೋಗಿದೆ. ಫನ್ ಮಾತ್ರ ನಡೆದು ಹೋಗಿದೆ. ನನಗೆಲ್ಲ ತಲೆ ಕೆಟ್ಟೋಗಿದೆ ಸರ್ ಅಂತ ಹೇಳ್ತಾರಲ್ಲ, ನಮಗೂ ತಲೆ ಕೆಟ್ಟೋಗಿದೆ ಅಂತ ಆ ಮಾತಿದಲ್ಲ, ಆ ಮಾತಿನ ಮರ್ಮವೇನು ಅಂದ್ರೆ ಖಂಡಿತವಾಗ್ಲೂ ರಕ್ಷಿತಾ ಅವ್ರಿಗೆ ಕ್ಲಾಸ್ ಇದೆ, ಹೆವಿ ಕ್ಲಾಸ್ ಅಂತ ಹೇಳಲ್ಲ ನಾನು, ಸಖತ್ತಾಗಂತೂ ಹೇಳಲ್ಲ, ಸುಮಾರಾಗಿದೆ ಅಷ್ಟೇ. ಕ್ಲಾಸ್ ಇದೆ, ಒಳ್ಳೆ ಬುದ್ಧಿ ಮಾತು ಪಾಠ ಅಂತೂ ಹೇಳ್ತಾರೆ. ಈ ರೀತಿ ಎಲ್ಲ ಮಾಡಬಾರ್ದು, ಈ ರೀತಿ ಇರಬೇಕು, ನೀವು ಮಾಡಿ ಸರಿನಾ ಅಂತ ಕೇಳಿದಾಗ ರಕ್ಷಿತ್ ಅವ್ರು ಏನ್ ಮಾಡ್ತಾರೆ ಹೇಳಿ? ವೀಕೆಂಡ್ ಅಂತ ಬಂದಾಗ ಮಾತಾಡೋದೇ ಕಡಿಮೆ, ಅದು ಆಯ್ತು ಸರ್, ಅದು ಹಂಗೆ ಸರ್, ಅದು ಅಷ್ಟೇ ಸರ್, ಹಿಂಗೆ ಇಷ್ಟು ಮಾತ್ರ ಆನ್ಸರ್ ಮಾಡ್ತಾರೆ, ಅಷ್ಟು ಬಿಟ್ಟರೆ ಬೇರೆ ಏನು ಇರಲ್ಲ. ಹಂಗಂತ ನೆಗೆಟಿವ್ ಏನು ಆಗಲ್ಲ ಇವತ್ತು ಎಪಿಸೋಡಲ್ಲಿ, ಪರವಾಗಿಲ್ಲ ಅಂತಾನೆ ಹೇಳ್ಬೋದು ರಕ್ಷಿತ್ ಅವ್ರಿಗೆ. ಇದು ಕೇವಲ ಕ್ಲಾರಿಟಿ ಕೊಡೋಕೆ ಮಾತ್ರ ವಿಡಿಯೋ ಮಾಡಿದೆ. ಕಾರಣ ಏನಂದ್ರೆ ಸೀಕ್ರೆಟ್ ರೂಮಲ್ಲಿ ಇನ್ನು ಎಷ್ಟು ಜನ ಇರ್ತಾರೆ, ಅವ್ರು ಹೊರಗಡೆ ಬಂದ್ರ ಯಾವತ್ತು ಬರ್ತಾರೆ, ಏನಾಗುತ್ತೆ ಅಂತ ಮೇನ್ ಆಗಿ ಪ್ರೋಮೋ ಮೇಲೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಏನಂತಂದ್ರೆ ಇವ್ರು ನೀವು ಅಲ್ಲೇ ಇದಾರಲ್ಲ, ಯಾವಾಗ ಗುರು ಬರೋದಂತೆಲ್ಲ ಕೇಳ್ತಾ ಇದ್ರು. ಆ ಕಾರಣಕ್ಕೆ ಈ ವಿಡಿಯೋ ಅಷ್ಟೇನೆ, ಅಷ್ಟೇ ಬೇರೆ ಏನಲ್ಲ. ಕ್ಲಾಸ್ ಅಂತೂ ಇದೆ, ಮನೆಗಂತೂ ಬಂದೇ ಬರ್ತಾರೆ. ಇದು ಒಂದು ಕ್ಲಾರಿಟಿ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.